ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಜಮ್ಮು ಮತ್ತು ಕಾಶ್ಮೀರ ಧಾರ್ಮಿಕ ಕಟ್ಟುಕಟ್ಟಳೆಗಳ ರಾಜ್ಯ. ಈ ಸಂಪ್ರದಾಯಗಳನ್ನು ದಾಟಿ ಮಹಿಳೆಯರಲ್ಲಿ ಮುಟ್ಟಿನ ಬಗ್ಗೆ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಮಾಡ್ತಿರುವ ಯುವತಿ ಸುಮೀರಾ ಭಟ್ ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲ್ಲಾದಲ್ಲಿ ಕಾಕೋತನ್ ಅನ್ನುವಂಥ ಸಣ್ಣ ಗ್ರಾಮಕ್ಕೆ ಸೇರಿದ 25ರ ಯುವತಿ ಸುಮೀರಾ ತಮ್ಮ 13ನೇ ವಯಸ್ಸಿನಲ್ಲಿಯೇ ಹಲವು ಸಂಘರ್ಷಗಳಿಗೆ ಎದುರಾದವರು. ಇಂದು ಕಾಶ್ಮೀರದ ಹಳ್ಳಿ ಹಳ್ಳಿಯಲ್ಲೂ ಬಾಲಕಿಯರ, ಮಹಿಳೆಯರ ನಡುವೆ ಮುಟ್ಟು ಮತ್ತು ನೈರ್ಮಲ್ಯ ಸಂಬಂಧಿತ ಜಾಗೃತಿ ಮೂಡಿಸ್ತಾ ಬರ್ತಿದ್ದಾರೆ. ಆದರೆ ಈ ದಾರಿ ಖಂಡಿತವಾಗಿಯೂ ಸುಗಮವಾಗಿರಲಿಲ್ಲ. ಸಾಕಷ್ಟು ನಿಂದನೆ, ಅಪಪ್ರಚಾರಕ್ಕೆ ಒಳಗಾದೆ ಅಂತ ಹೇಳ್ತಾರೆ ಸುಮೀರಾ. ತಮ್ಮ 11ನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಮುಟ್ಟು ಕಂಡ ಸುಮೀರಾ ಮೈಯಲ್ಲಿ ಏನು ಬದಲಾವಣೆಗಳಾಗ್ತಾ ಇದೆ ಅಂತ ಗೊತ್ತಿಲ್ಲದೆ ಆತಂಕಕ್ಕೆ ಒಳಗಾದವರು. ಪೀರಿಯಡ್ಸ್, ಯೋನಿಯಿಂದ ರಕ್ತ ಬರ್ತಾ ಇರೋದನ್ನ ನೋಡಿ ತನಗೆ ಏನೋ ಆಗ್ತಾ ಇದೆ, ಆಗ್ಬಾರ್ದ ಆಗ್ತಾ ಇದೆ ಅಂತ ಅಂದ್ಕೊಂಡು ಹೆದರಿ ಮನೆಯವರಿಗೂ ಹೇಳ್ದೇನೆ ಸುಮ್ಮನಾದ್ರಂತೆ. ಇನ್ನು ಮುಟ್ಟು ಕಾಣದ ತನ್ನಿಬ್ಬರು ಗೆಳತಿಯರ ಬಗ್ಗೆ ಚರ್ಚಿಸಿ ನನಗೆ ಕ್ಯಾನ್ಸರ್ ಬಂದಿದೆ, ನಾನು ಸಾಯ್ತೇನೆ ಅಂತ ಗಾಬರಿಯೂಗೊಂಡಿದ್ರಂತೆ. ಮುಟ್ಟಿನ ಬಗ್ಗೆ ತಿಳಿಯದೆ ನಾನು ಪಟ್ಟ ಪಾಡು, ಆತಂಕ ಅಷ್ಟಿಷ್ಟಲ್ಲ. ಆದ್ರಿಂದ ಇಂದು ನಾನು ಮುಟ್ಟಿನ ಬಗ್ಗೆ ಜಾಗೃತಿ ಮೂಡಿಸೋ ಯತ್ನ ಮಾಡ್ತಾ ಇದ್ದೇನೆ. ಕಾಲ ಎಷ್ಟೇ ಬದಲಾದ್ರೂ ಜಮ್ಮು ಮತ್ತು ಕಾಶ್ಮೀರದ ಹಲವು ಹಳ್ಳಿಗಳಲ್ಲಿ ಇಂದಿಗೂ ಮುಟ್ಟು ಗುಟ್ಟಾಗಿ ಉಳಿದಿದೆ. ಅದರ ಹೆಸರು ಎತ್ತಬಾರ್ದು, 5 ದಿನದ ರೋಗ ಬಂದಿದೆ ಅಂತ ಕರೀತಾರೆ ಅನ್ನೋದು ಸುಮೀರಾ ಅವರ ಮಾತು. ಹಲವು ಹಳ್ಳಿಗಳಲ್ಲಿ ಮುಟ್ಟು ಅನ್ನೋದು ಬಾಯಿ ತೆರೆದು ಮಾತನಾಡಬಾರದಂಥ ಪಿಸುಗುಟ್ಟುವ ವಿಷಯ. ರೋಗ ಒಂದೆಡೆ ಬಡತನ, ಇನ್ನೊಂದೆಡೆ ಮೂಢನಂಬಿಕೆಯಿಂದಾಗಿ ಇಂದಿಗೂ ಹಳ್ಳಿ ಭಾಗಗಳಲ್ಲಿ ಮುಟ್ಟಾದಾಗ ಹಳೆಯ ಬಟ್ಟೆಗಳನ್ನು ಬಳಸಲಾಗ್ತಾ ಇದೆ. ಅದನ್ನ ಸರಿಯಾಗಿ ತೊಳೆಯದೆ, ಬಿಸಿಲಿನಲ್ಲಿ ಒಣಗಿಸದೆ, ಗಂಡಸರ ಕಣ್ಣಿಗೆ ಬೀಳದಂತೆ ಹುದುಗಿಸಿ ಇಡ್ಲಾಗ್ತಾ ಇದೆ. ಇದರಿಂದಾಗಿ ಹಲವು ಮಹಿಳೆಯರು ಸೋಂಕಿಗೆ ಒಳಗಾಗ್ತಾ ಇದ್ದಾರೆ. ಬಹುತೇಕರಿಗೆ ನ್ಯಾಪ್ಕಿನ್ ಖರೀದಿಗೆ ಬೇಕಾದಷ್ಟು ಹಣವೂ ಇರೋದಿಲ್ಲ. ಬಡತನದಿಂದಾಗಿಯೇ ಪ್ರತಿ ತಿಂಗಳು ಮುಟ್ಟಾದಾಗ ಬಟ್ಟೆಯ ಮೊರೆ ಹೋಗ್ತಾರೆ. ಇದು ಕೇವಲ ಜಮ್ಮು ಮತ್ತು ಕಾಶ್ಮೀರದ ಕಥೆಯಲ್ಲ, ದೇಶದ ಅದೆಷ್ಟೋ ಗ್ರಾಮಗಳಲ್ಲಿ ಮಹಿಳೆಯರು ಇದಕ್ಕೂ ಕೆಟ್ಟ ಸ್ಥಿತಿಯಲ್ಲೇ ಇದ್ದಾರೆ. ಇವೆಲ್ಲದಕ್ಕೂ ಮುಖ್ಯ ಕಾರಣ ಮುಟ್ಟಿನ ಬಡತನ. ಅಂದ್ರೆ ಹಣಕಾಸು ಸಮಸ್ಯೆಯಿಂದ ಮಹಿಳೆಯರು ಮುಟ್ಟಿನ ವೇಳೆ ಸ್ಯಾನಿಟರಿ ಪ್ಯಾಡ್ಗಳು, ಟ್ಯಾಂಪೋನ್ಗಳು, ಇತರೆ ಉತ್ಪನ್ನಗಳನ್ನ ಖರೀದಿಸೋಕೆ ಸಾಧ್ಯ ಆಗದೇನೆ ಇರುವಂತಹ ಸ್ಥಿತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಧ್ಯಮ ವರ್ಗದವರು ಹೇಗೋ ಹಣವನ್ನ ಕೊಟ್ಟು ನ್ಯಾಪ್ಕಿನ್ ಅನ್ನ ಖರೀದಿ ಮಾಡ್ತಾರೆ. ಆದ್ರೆ ಬಡವರ್ಗದವರಿಗೆ ಇದು ಖಂಡಿತವಾಗಿಯೂ ಒಂದು ಹೊರೆ. ಜೊತೆಗೆ ತೆರಿಗೆ ಎಂಬ ಬರೆ ಕೂಡ ಇವರ ಕೈ ಸುಡುತ್ತೆ. ತನ್ನ ಈ ಅಭಿಯಾನದ ಬಗೆಗಿನ ಆರಂಭಿಕ ಅನುಭವವನ್ನ eedina.com ಜೊತೆ ಹಂಚಿಕೊಂಡಿರುವಂತಹ ಸುಮೀರಾ ಮೊದಲು ಜಮ್ಮುವಿನಲ್ಲಿದ್ದಂಥ ತಮ್ಮ ಕುಟುಂಬದ ಬಳಿಕ ಕಾಶ್ಮೀರದ ಒಂದು ಗ್ರಾಮಕ್ಕೆ ಸ್ಥಳಾಂತರಗೊಂಡೆವು. ಮುಟ್ಟಿನ ವಿಚಾರದಲ್ಲಿ ನನ್ನಂತೆ ಇತರೆ ಹೆಣ್ಣು ಮಕ್ಕಳು ಸಮಸ್ಯೆಗೆ ಒಳಗಾಗಬಾರ್ದು ಅಂತ 13ನೇ ವಯಸ್ಸಿನಲ್ಲಿಯೇ ತನ್ನ ಮನೆಯಲ್ಲಿಯೇ ಮಹಿಳೆಯರನ್ನ ಒಟ್ಟುಗೂಡಿಸಿ ಜಾಗೃತಿ ಅಭಿಯಾನವನ್ನ ಆರಂಭಿಸಿದ್ರು. ಈ ವೇಳೆ ಗ್ರಾಮದ ಶ್ರೀಮಂತ ಕುಟುಂಬಕ್ಕೆ ಸೇರಿದ ಜನರು ಬಂದು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಶ್ರೀಮಂತರು ಬಿಟ್ಟರೆ ಬೇರೆ ಯಾರು ನ್ಯಾಪ್ಕಿನ್ ಬಳಸಬಾರ್ದು ಅನ್ನೋ ಕೀಳು ಮನಸ್ಥಿತಿ ಅವರದ್ದಾಗಿತ್ತು. ಬಳಿಕ ನನ್ನ ವಿರುದ್ಧ ಅಪಪ್ರಚಾರ ಆರಂಭಿಸಿದ್ರು. ಈ ಹುಡುಗಿ ಬೇರೆ ಎಲ್ಲಿಂದಲೋ ಬಂದು ನಮ್ಮ ಹೆಣ್ಣು ಮಕ್ಕಳ ದಿಕ್ಕು ತಪ್ಪಿಸ್ತಿದ್ದಾಳೆ ಅಂತ ಹೇಳಿದ್ರು. ಆರಂಭದಲ್ಲಿ ಮನೆಯಲ್ಲಿ ಎಲ್ಲಾ ವಿಚಾರವನ್ನ ಹೇಳುವಂತಿರ್ಲಿಲ್ಲ. ಆದ್ರೆ ನನ್ನ ಕುಟುಂಬದ ಬೆಂಬಲವಿದ್ದ ಕಾರಣ ನಾನು ಈವರೆಗೂ ಜಾಗೃತಿ ಅಭಿಯಾನ ನಡೆಸ್ತಾ ಬರೋಕೆ ಸಾಧ್ಯವಾಗಿದೆ ಅಂತ ಹೇಳ್ತಾರೆ ಸುಮೀರಾ. ಮೊದಲು ನನ್ನ ಉಳಿತಾಯದ ಹಣದಿಂದ ನ್ಯಾಪ್ಕಿನ್ಗಳನ್ನ ಖರೀದಿಸಿ ಗ್ರಾಮದಲ್ಲಿ ಹಂಚೋಕೆ ಶುರು ಮಾಡಿದೆ. ಹೀಗೆ ಸುಮಾರು 13 ವರ್ಷಗಳಿಂದ ನನ್ನ ಶಿಕ್ಷಣದ ಜೊತೆಗೆ ನಿರಂತರವಾಗಿ ಜಾಗೃತಿ ಅಭಿಯಾನ ನಡೆಸ್ತಾ ಬಂದಿದ್ದೇನೆ. ಕೆಲವು ಸಂಸ್ಥೆಗಳಿಂದ ಉಚಿತ ನ್ಯಾಪ್ಕಿನ್ ಪಡೆದು ಹಂಚ್ತಾ ಇರುವೆ. ನನ್ನ ಬಗ್ಗೆ ಇಂದಿಗೂ ಪ್ರಬಲರು ಎನಿಸಿಕೊಂಡವರು ಕೆಟ್ಟದಾಗಿ ಮಾತಾಡ್ತಾರೆ. ಆಕೆ ಎಷ್ಟೋ ಗಂಡಸರ ಜೊತೆಗೆ ಮಲಗಿರುವವಳು, ಏನೇನೋ ಕೆಲಸ ಮಾಡ್ತಾಳೆ ಅಂತೆಲ್ಲ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಆದ್ರೆ ನನ್ನ ಕುಟುಂಬ ನನ್ನೊಂದಿಗೆ ನಿಂತಿದೆ. ಕುಟುಂಬದ ಬೆಂಬಲ ಇಲ್ಲದೇ ಇದ್ರೆ ಕಾಶ್ಮೀರದಂತಹ ಪ್ರದೇಶದಲ್ಲಿ ಜನಜಾಗೃತಿ ಮೂಡಿಸೋದು ಕಷ್ಟ ಅಂತ ಹೇಳ್ತಾರೆ ಸುಮೀರಾ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಶಾಲಾ ಕಾಲೇಜುಗಳಲ್ಲಿ ಮುಟ್ಟಿನ ಬಗ್ಗೆ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ನಡೆಸೋದು ಕಡ್ಡಾಯ. ಆದ್ರೆ ನಮ್ಮಲ್ಲಿ ಹಲವು ಶಾಲಾ ಕಾಲೇಜುಗಳಲ್ಲಿ ಬರೀ ಫೋಟೋ ತೆಗೆದು ಕಾರ್ಯಕ್ರಮ ನಡೆಸಿರೋದಾಗಿ ಸುಳ್ಳು ಹೇಳಲಾಗ್ತಾ ಇದೆ. ನಾವು ಸಮೀಕ್ಷೆನ ನಡೆಸಿದಾಗ ಈ ವಿಚಾರ ಬಹಿರಂಗ ಆಗಿದೆ. ಆದ್ರಿಂದಾಗಿ ನಾವು ಶಾಲಾ ಕಾಲೇಜುಗಳಲ್ಲಿ ಒತ್ತಡ ಹೇರಿ ಜಾಗೃತಿ ಅಭಿಯಾನವನ್ನ ನಡೆಸ್ತಾ ಇದ್ದೇವೆ ಅಂತಾರೆ ಸದ್ಯ ತನ್ನೊಂದಿಗೆ 10 ಯುವತಿಯರನ್ನ ಜೊತೆಗೂಡಿಸಿ ಜಾಗೃತಿ ಅಭಿಯಾನ ನಡೆಸ್ತಾ ಇರುವಂತಹ ಸುಮೀರಾ. 2022ರ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ 15ರಿಂದ 24 ವರ್ಷದ ಯುವತಿಯರ ಪೈಕಿ 64.4% ಮಂದಿ ಸ್ಯಾನಿಟರಿ ನ್ಯಾಪ್ಕಿನ್, 49.6% ಮಂದಿ ಬಟ್ಟೆ, 15% ಮಂದಿ ಸ್ಥಳೀಯವಾಗಿ ತಯಾರಿಸಲ್ಪಟ್ಟಂತಹ ನ್ಯಾಪ್ಕಿನ್ಗಳು ಮತ್ತು ಬರೀ 0.3% ಮಹಿಳೆಯರು ಮುಟ್ಟಿನ ಬಟ್ಟಲು ಅಂದ್ರೆ ಮೆನ್ಸ್ಟ್ರುವಲ್ ಕಪ್ ಅನ್ನ ಬಳಸ್ತಿದ್ದಾರೆ. ಹೀಗಿರುವಾಗ ಜಮ್ಮು ಮತ್ತು ಕಾಶ್ಮೀರದಂತಹ ಪ್ರದೇಶದಲ್ಲಿ ಸ್ಯಾನಿಟರಿ ನ್ಯಾಪ್ಕಿನ್ಗಳ ಬಗ್ಗೆಯೂ ಮಾಹಿತಿ ಕಡಿಮೆ ಇದೆ. ಸೊ ಮುಟ್ಟಿನ ಬಟ್ಟಲುಗಳ ಬಗ್ಗೆ ಅಂದ್ರೆ ಮೆನ್ಸ್ಟ್ರುವಲ್ ಕಪ್ಗಳ ಬಗ್ಗೆ ಅರಿವೇ ಇಲ್ಲ. ಜೊತೆಗೆ ಆರ್ಥಿಕ ಸ್ಥಿತಿ ದೊಡ್ಡ ಅಡೆತಡೆಯಾಗಿದೆ. ಸೊ ಈ ಎಲ್ಲ ಸಮಸ್ಯೆಗಳ ನಡುವೆ ಕಾಶ್ಮೀರದಲ್ಲಿ ಮುಟ್ಟಿನ ಬಗ್ಗೆ, ಆರ್ಥಿಕ ಸ್ವಾವಲಂಬಿತನದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ ಸುಮೀರಾ ಭಟ್.
ಸಮಾಜಶಾಸ್ತ್ರ ವಿಷಯದಲ್ಲಿ BA ಪದವಿ ಪಡೆದ ಸುಮೀರಾ ಬಳಿಕ ಅದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ, ಗ್ರಾಮೀಣ ಅಭಿವೃದ್ಧಿ ವಿಷಯದಲ್ಲಿ ಪ್ರತ್ಯೇಕ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ತನ್ನ ವಿದ್ಯಾಭ್ಯಾಸದ ನಡುವೆ ಹಿಮಾಚಲ್ ಸೇರಿದಂತೆ ಹಲವೆಡೆ ಆನ್ಲೈನ್ ಫೆಲೋಶಿಪ್ ಕೋರ್ಸ್ಗಳನ್ನ ಸುಮೀರಾ ಮುಗಿಸಿದ್ದಾರೆ. ಸೊ ಮಾನಸಿಕ ಆರೋಗ್ಯ ವಿಚಾರದಲ್ಲಿ 1 ವರ್ಷದ ಕೋರ್ಸ್ ಜೊತೆಗೆ ಸಂವಿಧಾನ ಪ್ರಚಾರಕದಲ್ಲಿ ಮತ್ತು ಕ್ರೇಯ ಸ್ತ್ರೀವಾದ ಮಾನವ ಹಕ್ಕುಗಳ ಸಂಸ್ಥೆಯಲ್ಲಿ 1 ವರ್ಷದ ಕೋರ್ಸ್ ಅನ್ನ ಇವರು ಪೂರೈಸಿದ್ದಾರೆ. ನ್ಯಾಪ್ಕಿನ್ ಖರೀದಿಸಲು ಆರ್ಥಿಕವಾಗಿ ಸಬಲರಾಗಿ, ಮಹಿಳೆಯರು ನ್ಯಾಪ್ಕಿನ್ ಖರೀದಿಸಲಾದರೂ ಆರ್ಥಿಕವಾಗಿ ಸಬಲರಾಗಿರೋದು ಮುಖ್ಯ. ಆದ್ರಿಂದ ಮುಟ್ಟು ಮಾತ್ರ ಅಲ್ಲ, ಆರ್ಥಿಕ ಶಿಕ್ಷಣದ ಬಗ್ಗೆಯೂ ಜಾಗೃತಿ ಮೂಡಿಸೋಕೆ ಆರಂಭಿಸಿದೆ. ಜೊತೆಗೆ ಹವಾಮಾನ, ಮಕ್ಕಳ ಹಕ್ಕು, ಕೆಲಸದ ಸ್ಥಳದಲ್ಲಿ ಲೈಂಗಿಕ ದೌರ್ಜನ್ಯ ತಡೆಗಟ್ಟುವಿಕೆ ಮೊದಲಾದ ವಿಚಾರದಲ್ಲಿ ಜಾಗೃತಿ ಮೂಡಿಸೋಕೆ ಆರಂಭಿಸಿರುವೆ. ಇವೆಲ್ಲದಕ್ಕೂ ನಾನು ಕೋರ್ಸ್ಗಳನ್ನ ಮಾಡಿ ಕಲಿತು ಜಾರಿ ಮಾಡೋ ಪ್ರಯತ್ನ ಮಾಡ್ತಿದ್ದೇನೆ ಅಂತ ಹೇಳ್ತಾರೆ ಸುಮೀರಾ ಅವರು. ಸೊ 13 ವರ್ಷದಲ್ಲಿ ಹಲವು ಬದಲಾವಣೆಗಳನ್ನ ನೋಡಿದ್ದೇನೆ. ಮೊದಮೊದಲು ಹೆಣ್ಣು ಮಕ್ಕಳು ತಮ್ಮ ಮುಖ ಮುಚ್ತಾ ಇದ್ರು, ಫೋಟೋ ತೆಗೆಯೋಕೆ ಒಪ್ಪಿಗೆ ಕೊಡ್ತಾ ಇರಲಿಲ್ಲ. ಆದ್ರೆ ಈಗ ಹಾಗಲ್ಲ, ಕೈಯಲ್ಲಿ ನ್ಯಾಪ್ಕಿನ್ ಹಿಡಿದು ಫೋಟೋ ತೆಗೆದು ತಾವು ಜಾಗೃತಿ ಅಭಿಯಾನಕ್ಕೆ ಕೈ ಜೋಡಿಸ್ತಾರೆ. ಇಂದು ನ್ಯಾಪ್ಕಿನ್ ಬದಲಾಗಿ ಮುಟ್ಟಿನ ಕಪ್ ಬಗ್ಗೆ ಅರಿವು ಮೂಡಿಸ್ಬೇಕು. ಆದ್ರೆ ನಮ್ಮ ಮಹಿಳೆಯರು ನ್ಯಾಪ್ಕಿನ್ ಒಪ್ಕೊಳ್ಳೋದೇ ಕಷ್ಟ ಅಂತ ಹೇಳ್ತಾರೆ ಸುಮೀರಾ. ಸೊ ಸುಮೀರಾ ತಾವು ಮಾತ್ರ ಅಲ್ಲ, ಜಮ್ಮು ಮತ್ತು ಕಾಶ್ಮೀರದ ಹಲವು ಯುವತಿಯರನ್ನ ಜೊತೆ ಮಾಡಿಕೊಂಡು ಮುಟ್ಟಿನ ಬಗ್ಗೆ ಜಾಗೃತಿ ಅಭಿಯಾನವನ್ನ ನಡೆಸ್ತಿದ್ದಾರೆ. ಇಂಥ ತೆರೆಮರೆಯ ನಾಯಕಿಯರು ಹಲವು ಮಂದಿ. ಕೆಲವರಿಗೆ ಕುಟುಂಬದ ಬೆಂಬಲವಿದ್ರೆ ಇನ್ನೂ ಕೆಲವರು ಏಕಾಂಗಿ ಹೋರಾಟ ನಡೆಸ್ತಿದ್ದಾರೆ. 2018ರವರೆಗೆ ನ್ಯಾಪ್ಕಿನ್ ಮೇಲೆ 12% ತೆರಿಗೆನ ವಿಧಿಸಲಾಗ್ತಾ ಇತ್ತು. ಸಾಕಷ್ಟು ಒತ್ತಡದ ಬಳಿಕ ಸರ್ಕಾರ ತೆರಿಗೆಯನ್ನ ಹಿಂಪಡೆದು ಸದ್ಯ ನ್ಯಾಪ್ಕಿನ್ಗೆ ಯಾವುದೇ ತೆರಿಗೆ ಇಲ್ಲ. ಆದ್ರೆ ನ್ಯಾಪ್ಕಿನ್ ತಯಾರಿಕೆಗೆ ಬಳಸುವಂತ ಬಹುತೇಕ ಎಲ್ಲಾ ವಸ್ತುಗಳು 12% ರಿಂದ 18% ತೆರಿಗೆಗೆ ಒಳಪಡುತ್ತೆ. ಸೊ ಇದರಿಂದಾನೇ ಉತ್ಪಾದನಾ ವೆಚ್ಚ ಅಧಿಕವಾಗಿ ನ್ಯಾಪ್ಕಿನ್ ತಯಾರಿಕಾ ಸಂಸ್ಥೆಗಳು ಇಕ್ಕಟ್ಟಿನಲ್ಲಿ ಸಿಲುಕಿರೋದು. ಸೊ ಪರೋಕ್ಷವಾಗಿ ತೆರಿಗೆ ಹೊರೆ ಖಂಡಿತವಾಗಿಯೂ ಮಹಿಳೆಯರ ಮೇಲೆ ಬೀಳುತ್ತೆ. ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಚಿಂತನೆ ನಡೆಸೋದು ಅನಿವಾರ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.